ಭೀಮನ ಅಮಾವಾಸ್ಯೆ ಪ್ರಯುಕ್ತ ಹೊಸಕೋಟೆ ತಾಲೂಕಿನ ಉಪ್ಪಾರಹಳ್ಳಿ ಕಾಟೇರಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಲು ಹರಿದು ಬಂದ ಭಕ್ತರ ಸಾಗರ. ವರ್ಷಕ್ಕೆ ಒಮ್ಮೆ ಮಾತ್ರ ಭಕ್ತರಿಗೆ ನೇರವಾಗಿ ದೇವಾಲಯ ಗರ್ಭಗುಡಿ ಪ್ರವೇಶ ಮಾಡಿ ದೇವರ ಪಾದಮುಟ್ಟಿ ಪೂಜೆ ಸಲ್ಲಿಸುವ ಅವಕಾಶ ಭಕ್ತರಿಗೆ ಇಲ್ಲಿ ಇದ್ದದ್ದು ವಿಶೇಷವಾಗಿದೆ. ಪುರಾಣ ಪ್ರಸಿದ್ಧ ಇತಿಹಾಸ ಇರುವ ಶ್ರೀ ಕಾಟೇರಮ್ಮ ದೇವಿಗೆ ರಾಜ್ಯದ ಜನ ಸೇರಿದಂತೆ ಹೊರ ರಾಜ್ಯದ ಭಕ್ತರು ಸಹ ಇದ್ದಾರೆ. ಮೊದಲಿಗೆ ಚಿಕ್ಕ ಗುಡಿಯಾಗಿ ಇದ್ದ ದೇವಾಲಯದಲ್ಲಿ ಬಂದಂತಹ ಭಕ್ತಾದಿಗಳೇ ಪೂಜೆ ಸಲ್ಲಿಸುತ್ತಿದ್ರು. ನಂತರ ದೇವಾಲಯ ಬೃಹತ್ತಾಗಿ ನಿರ್ಮಾಣ ಆದಾಗ ಅರ್ಚಕರನ್ನ ನೇಮಕ ಮಾಡಿ ಪೂಜೆ ಸಲ್ಲಿಸಲು ಪ್ರಾರಂಭ ಮಾಡಿದ್ರು. ಆದರೆ ಭೀಮನ ಅಮಾವಾಸ್ಯೆ ದಿನ ಮಾತ್ರ ಭಕ್ತರಿಗೆ ಅವಕಾಶ ಕಲ್ಪಿಸಿದ್ದು, ಈ ದಿನ ಹೆಚ್ಚಿನ ಸಂಖ್ಯೆಯ ಭಕ್ತರು ದೇವಿಯ ದರ್ಶನಕ್ಕೆ ಆಗಮಿಸುತ್ತಿದ್ದಾರೆ.
ಕೋಟಲ್ಲಿರೋ ಕಾಟೇರಮ್ಮನ ದೇವಸ್ಥಾನ ಅಂದ್ಬಿಟ್ಟು ಸರ್ ತುಂಬಾ ಫೇಮಸ್ ಆಗಿದೆ, ತುಂಬಾ ಚೆನ್ನಾಗಿದೆ. ದೇವಸ್ಥಾನದಲ್ಲಿ ಮಾತ್ರ ತುಂಬಾ ಪವಾಡ ನಡೀತೈತೆ. ಆ ಮಹಾತಾಯಿ ಅನುಗ್ರಹದಿಂದ ಎಲ್ರಿಗೂ ಒಳ್ಳೇದೇ ಆಗ್ತಿದೆ.
ನೀವೆಲ್ಲಿಂದ ಬಂದ್ರಿ? ಸೊ ಇವತ್ತೇನು ವಿಶೇಷ ಭೀಮನ ಅಮಾವಾಸ್ಯೆ?
ಇವತ್ತಿಂದು ಒಳಗಡೆ ದೇವ್ರನ್ನ ಮುಟ್ಟಕ್ಕೆ ಅವಕಾಶ ಮಾಡ್ಕೊಡ್ತಾರೆ, ಅದೊಂದು ತುಂಬಾ ವಿಶೇಷವಾಗಿದೆ.
ಏನು ನಿಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಾ?
ನಾವು ಹೆಬ್ಬಾಳದಿಂದ ಬಂದಿದ್ದೇವೆ, ಪದ್ಮ ಅಂತ ನಮ್ಮ ಹೆಸರು.